ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸ್ವತಂತ್ರ ಅನ್ನುವಂಥದ್ದು ಅದು ವ್ಯಕ್ತಿಗತ ಮತ್ತು ಸಾಮೂಹಿಕ ಎರಡಕ್ಕೂ ಸಂಬಂಧಪಟ್ಟಂಥದ್ದು. ವ್ಯಕ್ತಿ ಸ್ವಾತಂತ್ರ್ಯ ಅಂತ ಬಂದಾಗ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಹೀಗೆ ಬರುತ್ತೆ. ಸಾಮೂಹಿಕವಾಗಿ ಬಂದಾಗ ಮೊಟ್ಟ ಮೊದಲು ರಾಜಕೀಯ ಸ್ವಾತಂತ್ರ್ಯ. 1947ರಲ್ಲಿ ಬಂದಿದ್ದು ನಮಗೆ ರಾಜಕೀಯ ಸ್ವಾತಂತ್ರ್ಯ. ಬ್ರಿಟಿಷರು ಏನು 1757ರಲ್ಲಿ ಹೆಚ್ಚು ಭಾಗವನ್ನು, ಸಂಪೂರ್ಣ ಭಾಗವನ್ನಲ್ಲ, ಹೆಚ್ಚು ಭಾಗವನ್ನು, ಭಾರತದ ಹೆಚ್ಚು ಭಾಗವನ್ನು ವಶಪಡಿಸ್ಕೊಂಡಾಗ ನಾವು ಕಳ್ಕೊಂಡಿದ್ದು ರಾಜಕೀಯ ಸ್ವಾತಂತ್ರ್ಯ. ಆದರೆ ಬ್ರಿಟಿಷರು ಬರೋಕ್ಕೆ ಮುಂಚೆ ಸ್ವಾತಂತ್ರ್ಯ ಇತ್ತು ಅಂತ ಏನು ಹೇಳಲಿಕ್ಕಾಗಲ್ಲ. ರಾಜಪ್ರಭುತ್ವ ಇತ್ತು. ರಾಜಪ್ರಭುತ್ವದಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಅವನು ರಾಜ ಒಳ್ಳೆಯವನಾದರೆ ಎಲ್ರಿಗೂ ಸ್ವಾತಂತ್ರ್ಯ ಕೊಡ್ತಿದ್ದ, ಅಥವಾ ಮೌಲ್ಯಗಳಿಗೆ ಅನುಸಾರವಾಗಿ ಆಡಳಿತವನ್ನು ನಡೆಸ್ತಿದ್ದ. ರಾಜ ಒಳ್ಳೆಯವನಾಗದೆ ಹೋದ್ರೆ ಮತ್ತೆ ಪ್ರಜೆಗಳು ಕಷ್ಟ, ಕೋಟಲೆ, ದಾಸ್ಯ, ದಬ್ಬಾಳಿಕೆ ಇವುಗಳನ್ನು ಎದುರಿಸಲೇಬೇಕಾಗಿತ್ತು. ಈ ಥರ ಆಗ್ತಾ ಇತ್ತು. ಪ್ರಜಾಪ್ರಭುತ್ವದ ಕಲ್ಪನೆ ಕಲ್ಪನೆಯಾಗಿ ಇತ್ತು ಹಿಂದೆ, ಅಥವಾ ಹಳ್ಳಿಗಳಲ್ಲಿ ಆಚರಣೆಯಲ್ಲಿ ಇತ್ತು ಅಂತ ಹೇಳ್ಬೋದು. ಪಂಚಾಯಿತಿಗಳು ಅಥವಾ ಪಂಚರು ಅಂತ ಹೇಳಿ ಅದರಲ್ಲಿ ಹಿರಿಯರಾದಂಥವ್ರನ್ನ, ಬುದ್ಧಿವಂತರಾದಂಥವ್ರನ್ನ, ಶ್ರೀಮಂತರನ್ನ ಆಯ್ಕೆ ಮಾಡ್ತಿದ್ರು. ಆಯ್ಕೆ ಮಾಡ್ತಿದ್ರು ಅಂದ್ರೆ ನಾವಾಗ ಈ ಥರ ಮತಪತ್ರ ಹಾಕಿ ಅಥವಾ ಓಟ್ ಹಾಕಿ ಸಾಮಾನ್ಯ ಜನರ ಒಪ್ಪಿಗೆ ತಗೊಂಡಲ್ಲ, ಹಾಗೆ ಸಾಮಾನ್ಯವಾಗಿ ಹಿರಿಯರೆಲ್ಲ ಕೂತ್ಕೊಂಡು ಆಯ್ಕೆ ಮಾಡ್ತಿದ್ರು. ಊರುಗಳಲ್ಲಿ ಮಾತ್ರ, ಊರುಗಳು ಮತ್ತು ಹಳ್ಳಿಗಳಲ್ಲಿ. ದೊಡ್ಡ ದೊಡ್ಡ ಪಟ್ಟಣಗಳು ಶುರುವಾದವು ಅಂದರೆ ಅಲ್ಲಿ ರಾಜರು ನೇಮಿಸಿದಂತಹ ಅಧಿಕಾರಿಗಳೇ ಇರ್ತಿದ್ರು. ಮತ್ತೆ ಹೀಗೆ ಪ್ರಜಾಪ್ರಭುತ್ವವನ್ನು ಹೊಂದಲಿಕ್ಕೆ ಇದ್ದೇ ಪ್ರಪಂಚ ಬಹಳ ವರ್ಷಗಳನ್ನೇ ತಗೊಂಡಿದೆ ಅಂತ ಹೇಳಬೇಕು. 12ನೇ ಶತಮಾನದಲ್ಲಿ ಶರಣರು ಧಾರ್ಮಿಕ ಪ್ರಜಾಪ್ರಭುತ್ವನ ತಗೊಂಡು ಬಂದರು. ಧಾರ್ಮಿಕ ಮತ್ತು ಸಾಮಾಜಿಕ, ಆಧ್ಯಾತ್ಮಿಕ. ಆದರೆ ರಾಜಕೀಯ ಪ್ರಜಾಪ್ರಭುತ್ವದ ಬಗ್ಗೆ ಅವರು ಕೂಡ ಯೋಚನೆ ಮಾಡಿರಲಿಲ್ಲ. ಅನುಭವ ಮಂಟಪದಲ್ಲ ಚರ್ಚೆನೂ ಆಗಲಿಲ್ಲ. ಆಮೇಲೆ ಬಿಜ್ಜಳನನ್ನ ಅನುಭವ ಮಂಟಪದ ಕಾರ್ಯಕಲಾಪಗಳಲ್ಲಿ ಭಾಗವಹಿಸೋದಕ್ಕೆ ಬಿಜ್ಜಳ ಒಪ್ಪಲಿಲ್ವೋ ಅಥವಾ ಇವ್ರು ಕರೀಲಿಲ್ವೋ ಅದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಬಸವಣ್ಣವರು ಒಂದು ಕಡೆ ಒಂದು ಎರಡು ಮೂರು ಕಡೆ ಭವಿ ಬಿಜ್ಜಳ ಅಂತ ಬಳಸ್ತಾರೆ. ಭವಿ ಬಿಜ್ಜಳ ಅಂತ ಬಳಸಿದಾಗ ಅಂದ್ರೆ ಅವನು ಭಕ್ತನಲ್ಲ, ಅವನಿಗೆ ಅನುಭವ ಮಂಟಪ ಕಾರ್ಯಕ್ರಮಗಳು ಇಷ್ಟ ಇಲ್ಲ ಅನ್ನೋದನ್ನು ತೋರಿಸುತ್ತೆ. ವಿಧಿ ಇಲ್ಲ ಅಂತ ಹೇಳಿ ಅಂದ್ರೆ ಬಸವಣ್ಣವರ ಶಕ್ತಿ, ಭಕ್ತಿ ಮತ್ತು ರಾಜ್ಯದ ಬಗ್ಗೆ ಅವ್ರಿಗಿದ್ದಂತಹ ನಿಷ್ಠೆ, ಆಮೇಲಿಂದ ಅವ್ರಿಗಿದ್ದಂತಹ ನಿರ್ಲಿಪ್ತತೆ, ಇವೆಲ್ಲ ಬಿಜ್ಜಳನಿಗೆ ಇಷ್ಟ ಆಗಿದ್ವು. ಬಸವಣ್ಣವರು ವೈಯಕ್ತಿಕವಾಗಿ ಬಿಜ್ಜಳನಿಗೆ ಬಹಳ ಇಷ್ಟ ಆಗಿದ್ರು. ಆದ್ರಿಂದ ಅವರಿಗೆ ಅವಕಾಶ ಕೊಟ್ಟು ನೀವು ಅಲ್ಲಿ ಮಾಡ್ಕೊಳ್ಳಿ ಕೆಲಸನ, ಆದ್ರೆ ನನ್ನ ಕರಿಬೇಡಿ ಅನ್ನೋ ಲೆಕ್ಕಕ್ಕೆ ಇದ್ದಂಗೆ ಕಾಣಿಸ್ತಾನೆ ಮೋಸ್ಟ್ಲಿ ಬಿಜ್ಜಳ, ಆ ಲೆಕ್ಕಕ್ಕಿರ್ಬೋದು. ಹಾಗಾಗಿ ಬಹಳ ವರ್ಷಗಳ ಕಾಲ ಬಿಜ್ಜಳ ಮತ್ತು ಬಸವಣ್ಣವರು ಸಂಬಂಧ ಇದ್ರೂ ಕೂಡ ಅನುಭವ ಮಂಟಪಕ್ಕೆ ಬರೋದು, ಮಹಾಮನೆಗೆ ಬರೋದು ಮತ್ತು ಬಸವಣ್ಣವ್ರು ಕೈಗೊಂಡಂತಹ ಸುಧಾರಣಾ ಕೆಲಸಗಳ ಬಗ್ಗೆ ಅವನು ಸಂಪೂರ್ಣ ಹೃದಯಪೂರ್ವಕವಾಗಿ ಒಪ್ಪಿಗೆ ಕೊಟ್ಟ ಅಂತ ಆಗಲಿಲ್ಲ. ಇಂತಹ ಕೆಲವು ರಾಜರುಗಳು, ಅಂದರೆ ಅಶೋಕನ ಕಾಲದಿಂದ ಹಿಡ್ಕೊಳ್ಳಿ ಹೆಚ್ಚು ಕಡಿಮೆ, ಅಥವಾ ಚಂದ್ರಗುಪ್ತ ಮೌರ್ಯ ಅಶೋಕನ ಅಜ್ಜ, ಅಲ್ಲಿಂದ ನಮ್ಮಲ್ಲಿ ಈ ಪ್ರಜಾಪ್ರಭುತ್ವದ ಬಗ್ಗೆ ಯೋಚನೆ ಮಾಡಲಿಲ್ಲ. ಹಳ್ಳಿಗಳಲ್ಲಿ ಚೆನ್ನಾಗಿತ್ತು, ಹಳ್ಳಿಗಳು ಚೆನ್ನಾಗಿ ನಡೀತಿದ್ವು, ಹಾಗಾಗಿ ದುಡಿಮೆ ಚೆನ್ನಾಗಿತ್ತು. ಮತ್ತೆ ಗುರುಕುಲಗಳ ವ್ಯವಸ್ಥೆ, ಸಿಕ್ಕದವ್ರಿಗೆ ವಿದ್ಯಾಭ್ಯಾಸ ಯಾರ್ಯಾರಿಗೆ ಕೊಡ್ಬೇಕು ಅದು ವರ್ಣ ವ್ಯವಸ್ಥೆ ಆಧಾರದ ಮೇಲೆ ವಿದ್ಯಾಭ್ಯಾಸ ಮಾಡಿಸ್ತಿದ್ರು. ಎಲ್ಲೋ ಕೆಲವು ಋಷಿಗಳು ತುಂಬ ಆಸಕ್ತರಿದ್ದಂತಹ ಬೇರೆ ಜನಾಂಗದವ್ರಿಗೂ ವಿದ್ಯೆ ಕೊಡ್ತಿದ್ರು ಅನ್ನೋದಕ್ಕೆ ಆಧಾರಗಳು ಸಿಗ್ತವೆ. ಆದ್ರೆ ಅದು ಕೂಡ ಸಾಮೂಹಿಕವಾಗಿ ಅಲ್ಲ, ತುಂಬ ಆಸಕ್ತಿ, ಅದು ಆಧ್ಯಾತ್ಮಿಕ ವಿದ್ಯೆ ಮಾತ್ರ. ಲೌಕಿಕ ವಿದ್ಯೆಯನ್ನು ಎಲ್ರಿಗೂ ಕೊಡಬೇಕು, ಓದು ಬರಹ ಕಲಿಸ್ಬೇಕು ಅನ್ನೋದು ಆವಾಗ ಅದೊಂದು ಮೌಲ್ಯವಾಗಿ ಇರಲಿಲ್ಲ. ಹಾಗಾಗಿ ಪ್ರಜಾಪ್ರಭುತ್ವ, ಅದರಲ್ಲೂ ವಿಶೇಷವಾಗಿ ಏನು ಫ್ರೆಂಚ್ ಕ್ರಾಂತಿಯ ಸಂದರ್ಭದಲ್ಲಿ ಅಲ್ಲಿಯ ಈ ಇಬ್ಬರು ಲೇಖಕರು ಅಥವಾ ಮೂರು ಜನ ಲೇಖಕರು, ರೂಸೋ, ಇಮ್ಯಾನ್ಯುಯಲ್ ಕ್ಯಾಂಟ್ ಇಂಥವರೆಲ್ಲ ಈ ಮೂರು ಮೌಲ್ಯಗಳನ್ನೇನು ಪ್ರತಿಪಾದನೆ ಮಾಡಿದರು ಸಾಮೂಹಿಕವಾಗಿ: ಸ್ವತಂತ್ರ, ಸಮಾನತೆ ಮತ್ತು ಸಹೋದರತೆ. ಇದನ್ನ ಅಲ್ಲಿ ಸಾಹಿತ್ಯಾತ್ಮಕವಾಗಿ ಅದನ್ನು ಪ್ರತಿಪಾದನೆ ಮಾಡಿ ಆಮೇಲೆ ಸಾಮೂಹಿಕವಾಗಿ ಜಾರಿಗೆ ತರೋದು ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ನಮ್ಮವರು ಯಾರು ರಾಜ ಬಲಶಾಲಿ ಇರ್ತಾನೆ, ಯುದ್ಧತಂತ್ರ ನಿಪುಣ ಇರ್ತಾನೆ, ಅವನ ಆಡಳಿತಕ್ಕೆ ಒಳಗಾಗ್ತಿದ್ರು. ಆ ವಂಶ ರಾಜ್ಯಭಾರ ಮಾಡ್ತಾ ಇತ್ತು. ಅನೇಕ ರಾಜವಂಶಗಳು ಬಂದವು, ಅನೇಕ ರಾಜರು ಬಂದರು. ಆ ನಡುವೆ ಆಶ್ಚರ್ಯ ಆಗ್ತಕ್ಕಂಥದ್ದು ಏನು ನಮಗೆ ಅಂತಂದ್ರೆ, ಕಲೆಗೆ ಬಹಳ ಪ್ರೋತ್ಸಾಹ ಕೊಟ್ಟರು. ಎಂಥ ಅದ್ಭುತ ಕಲೆ ಬೆಳೆಸಿದ್ರು ಅಂದ್ರೆ, ವಿಶೇಷವಾಗಿ ಶಿಲ್ಪಕಲೆ ಆಶ್ಚರ್ಯ ಆಗತ್ತೆ. ಗೊಮ್ಮಟೇಶ್ವರನ ಮೂರ್ತಿ ಆಗಲಿ, ಬೇಲೂರು ಹಳೆಬೀಡಿನ ಶಿಲ್ಪಗಳಾಗಲಿ, ಮತ್ತು ಅಜಂತ ಎಲ್ಲೋರದ ಕೆಲಸ ಇದೆಯಲ್ಲ, ಅದು ಅದ್ಭುತವಾದಂಥದ್ದು. ಎಲ್ಲೋರದ ಏಕಶಿಲಾ ಕೈಲಾಸ ದೇವಾಲಯ ಒಂದನೇ ಕೃಷ್ಣನ ಕಾಲಕ್ಕೆ ಕಟ್ಟಲ್ಪಟ್ಟಂತಹದ್ದು, ರಾಷ್ಟ್ರಕೂಟರ ಕಾಲಕ್ಕೆ ಕೆತ್ತಲ್ಪಟ್ಟದ್ದು ಅನ್ನೋದಕ್ಕಿಂತ ಕೆತ್ತಲ್ಪಟ್ಟಂತಹದ್ದು. ಈ ಕಲೆ ಬೆಳಿಬೇಕಾದ್ರೆ ಆ ಸಾಮಾಜಿಕ ವ್ಯವಸ್ಥೆ ಅದ್ಭುತವಾಗಿರ್ಬೇಕು ಅಂತ ಅನ್ಸುತ್ತೆ. ಈಗ ಇತಿಹಾಸಕಾರರು, ಕೆಲವರು ವಿಚಾರವಾದಿಗಳು ಚಿತ್ರಿಸುವಷ್ಟು ಖಂಡಿತವಾಗಿಯೂ ಕೆಟ್ಟಿರಲಿಲ್ಲ ಅಂತ ಅನ್ಸುತ್ತೆ ಭಾರತದ ಸಾಮಾಜಿಕ ವ್ಯವಸ್ಥೆ. ಇರ್ಬೋದು, ವರ್ಣ ವ್ಯವಸ್ಥೆ ಇರ್ಬೋದು, ಆದರೆ ಈ ಜಾತಿಯಿಂದ ಮತ್ತು ಅಸ್ಪೃಶ್ಯತೆಯ ಶೋಷಣೆ ಇತ್ತಲ್ಲ, ಅದು ಇಷ್ಟೊಂದು ಇರಲಿಲ್ಲ ಅಂತ ಕಾಣಿಸುತ್ತೆ. ಅದು ಇಲ್ಲದೆ ಇಷ್ಟೊಂದೆಲ್ಲ ಇದ್ದಿದ್ರೆ ಕಲೆಗಳು ಬೆಳೀತಿರ್ಲಿಲ್ವೇನೋ ಅಂತ ಅನ್ಸುತ್ತೆ. ಅದಕ್ಕೆ ಅದು ಹಿಂದಿಂದ ಏನಾರ ಆಗಲಿ, ಯಾಕಂದ್ರೆ ಪರಕೀಯರು ಬಹಳಷ್ಟು ಪುಸ್ತಕಗಳನ್ನು ಸುಟ್ಟು ಹಾಕ್ಬಿಟ್ಟಿದ್ದಾರೆ, ಇಲ್ಲ ಅಂದ್ರೆ ಸಮುದ್ರಕ್ಕೆ ಹಾಕ್ಬಿಟ್ಟಿದ್ದಾರೆ. ಎರಡೂ ಆಗಿದೆ. ಸುಡೋದು ಸಾಕಷ್ಟಾಗಿದೆ, ಸಮುದ್ರಕ್ಕೆ ಹಾಕೋದು ಸಾಕಷ್ಟಾಗಿದೆ. ಹಾಗಾಗಿ ನೈಜ ಚಿತ್ರಣ ನಮಗೆ ಸಿಗೋದಿಲ್ಲ. ಅದಕ್ಕೆ ಬಹಳ ಹಿಂದಕ್ಕೆ ಹೋಗಿ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಏನು ಬ್ರಿಟಿಷರು ಬಂದಮೇಲೆ ಆಮೇಲೆ ಇತಿಹಾಸದಲ್ಲಿ ಏನು ದಾಖಲಾಗಿದೆ ಹೋರಾಟ, ಸ್ವತಂತ್ರ ಹೋರಾಟ, ಅದು ಪಠ್ಯಪುಸ್ತಕಗಳಲ್ಲ. ಪಠ್ಯಪುಸ್ತಕಗಳಲ್ಲಿ ದಾಖಲಾಗಿರ್ತಕ್ಕಂಥದ್ದು ಕೇವಲ ಅದು ಪೂರ್ವಗ್ರಹ ಪೀಡಿತವಾದಂಥದ್ದು ಒಂದು ವ್ಯವಸ್ಥೆ.
ಪೋಷಿಸ್ತಕ್ಕಂಥದ್ದನ್ನು ಮಾತ್ರ ಅದು ಅವರು ಪಠ್ಯಪುಸ್ತಕಗಳ ಕಲಿಸ್ತಿದ್ರು. ನಾವು ಚಿಕ್ಕವರಿದ್ದಾಗೆಲ್ಲ ಎಷ್ಟೋ ಜನ ಕ್ರಾಂತಿಕಾರಿಗಳ ಹೆಸರು ಕೇಳಲಿಲ್ಲ, ಮತ್ತು ಎಷ್ಟೋ ಒಳ್ಳೊಳ್ಳೆ ಕ್ರಾಂತಿಗಳು ಅಂದರೆ ಹೋರಾಟಗಳು, ಸ್ವಾತಂತ್ರ್ಯ ಹೋರಾಟದ ಚಿತ್ರಣನೇ ಇಲ್ಲ. ನಮಗೆ ಅವೆಲ್ಲ ಗೊತ್ತಾಗಿದ್ದು 22ನೇ ಇಸ್ವಿನಲ್ಲಿ ಏನು ಅಮೃತ ಮಹೋತ್ಸವ ಶುರುವಾಯ್ತಲ್ಲ, 75 ವರ್ಷದ್ದು. ಆವಾಗ ನಿಜವಾಗಿ ಎಷ್ಟೊಂದು ಜನ ಅಂಡಮಾನ್ ನಿಕೋಬಾರ್ನಲ್ಲಿ ಶಿಕ್ಷೆಗೊಳಗಾಗಿ ಸತ್ತಿದ್ದಾರೆ. ಮತ್ತು 870ರ ದಶಕದಲ್ಲಿ ಬಿರ್ಸಾ ಮುಂಡಾ ಅವರ ನೇತೃತ್ವದಲ್ಲಿ ನಡೆದಂಥ ಕ್ರಾಂತಿ, ಅದು ಒಂದು ಹೋರಾಟ, ಕ್ರಾಂತಿ ಅನ್ನೋಕ್ಕಿಂತ ಹೋರಾಟ ಅಂತ ಕರೆಯೋಣ. ಸುಮಾರು 20,000 ಜನ ರೈತರು ಬಲಿದಾನ ಮಾಡ್ಕೊಂತಾರೆ ಜಾರ್ಖಂಡ್ ಅಂತ, ಈಗೇನು ಜಾರ್ಖಂಡ್ ಅಂತ ಕರೀತಾರಲ್ಲ ಅಲ್ಲಿ. ಇಂತಹ ಒಂದು ಹೋರಾಟಗಳನ್ನೆಲ್ಲ ನಾವು ತಿಳ್ಕೊಳ್ಬೇಕು. ಅದಕ್ಕೆ ನಾವು ಬೇರೆ ಬೇರೆ ಪುಸ್ತಕಗಳನ್ನು ಓದಬೇಕು. ಬೇರೆ ಬೇರೆ ಪುಸ್ತಕಗಳನ್ನು ಓದಿದರೆ ನಮ್ಗೆ ಅದ್ರ ಬಗ್ಗೆ ಸತ್ಯ ತಿಳಿಯುತ್ತೆ. ಅದನ್ನೇ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನಿಮಗೆ ಎಲ್ರಿಗೂ ತಿಳಿಸ್ಬೇಕು, ಹೋರಾಟದ ಪರಿಯನ್ನ ಮತ್ತು ಹೋರಾಟದ ಮಹತ್ವವನ್ನು ತಿಳಿಸ್ಬೇಕು. ಚಿಕ್ಕ ಚಿಕ್ಕ ಹುಡುಗರು ಕೂಡ ಹೋರಾಟ ಮಾಡಿದ್ದಾರೆ. ನಮ್ಮ ಸಾಗರಗಿಂತ ಸಣ್ಣ ಹುಡುಗರು, ಅಂದರೆ 8-10 ವರ್ಷದ ಹುಡುಗರು, 12 ವರ್ಷದ ಹುಡುಗರು ಬಲಿದಾನ ಮಾಡ್ಕೊಂಡಿದ್ದಾರೆ. ಮತ್ತೆ ಸುಮ್ಮನೆ ಏನೋ ಈ ಜಲಿಯನ್ ವಾಲಾಬಾಗಲ್ಲಿ ಗುಂಡಿಗೆ ಬಲಿಯಾದ್ರಲ್ಲ ಆ ಥರ ಅಲ್ಲ, ಸಾಮೂಹಿಕವಾಗಿ ಹೊಡೆದಾಟ ಮಾಡಿ ಹತ್ಯೆ ಮಾಡಿದ್ರಲ್ಲ ಆ ಥರ ಅಲ್ಲ. ಇಲ್ಲಿ ಅವರು ಪ್ರಜ್ಞಾಪೂರ್ವಕವಾಗಿ ಇವರು ಇಂಗ್ಲೀಷರು, ಇವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು, ತಿಳಿಸ್ಬೇಕು, ನಾವು ನಮ್ಮ ಜನರು ಒಗ್ಗಟ್ಟಾಗಬೇಕು ಅನ್ನೋದು ಸಣ್ಣ ಹುಡುಗರಿಗೂ ಕೂಡ ಆ ಕಲ್ಪನೆ ಬಂದಿದೆ. ಅದು ಹೇಗೆ ಬಂತು ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಒಂದೊಂದೇ ಒಂದೊಂದೇ ತಿಳ್ಕೊಳ್ಳೋಣ. ನನಗೆ ತೊಡಕೇನಾಗುತ್ತೆ ಅಂದರೆ ಅಭ್ಯಾಸ ಮಾಡ್ತಕ್ಕಂಥದ್ದು. ಇವತ್ತು ಅಂದರೆ ನಿನ್ನೆ ಸ್ವಾತಂತ್ರ್ಯದ ಬಗ್ಗೆ ಓದ್ಕೊಳ್ಳೋಕ್ಕೆ ಆಗಲಿಲ್ಲ. ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಕಾರ್ಯಕ್ರಮ ಇದೆ 2:30 ಗಂಟೆಗೆ. ಅದಕ್ಕೆ ಅಧ್ಯಯನ ಮಾಡೋಕ್ಕೋಸ್ಕರ ನಾನು ಬೇರೆದ್ರ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಹೊಸ ಹೊಸ ವಿಷಯಗಳನ್ನು ಕೆಲವು ಸಾರಿ ಪ್ರಸ್ತಾಪ ಮಾಡೋಕ್ಕೆ ಅನಿವಾರ್ಯವಾಗಿ ಕಷ್ಟ ಆಗಬಹುದು, ಆದರೂ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಈ ಸ್ವಾತಂತ್ರ್ಯ ಹೋರಾಟದ ನಿಜವಾದ ಒಂದು ಚಿತ್ರಣ ಮತ್ತು ನಿಜವಾದ ಇತಿಹಾಸ, ಆಮೇಲೆ ಅವರ ಆ ಬಲಿದಾನ, ಅವರು ಅನುಭವಿಸಿದಂಥ ಕಷ್ಟ ಕೋಟಲೆಗಳು, ಶಿಕ್ಷೆಗಳು, ಅದರ ಬಗ್ಗೆ ನಮಗೆ ಖಂಡಿತ ಗೊತ್ತಾಗಲೇಬೇಕು.
ಅದರಲ್ಲೂ ಭಕ್ತಿ ವರ್ಗ, ಭಕ್ತಿ ಜನರಿಗೆ. ಯಾಕಂದ್ರೆ ನಮ್ಮಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಭಕ್ತಿ ಮಾರ್ಗದಲ್ಲಿರ್ತಕ್ಕಂಥವ್ರು ನಮಗೂ ಸ್ವಾತಂತ್ರ್ಯ ಹೋರಾಟಕ್ಕೂ ಸಂಬಂಧವಿಲ್ಲ ಅನ್ನೋ ಕೆಲವರು. ಅದರಲ್ಲೂ ಉತ್ತರ ಭಾರತದಲ್ಲೂ ಕೂಡ ಆ ಥರ ಆಶ್ರಮಗಳಲ್ಲಿ, ದಕ್ಷಿಣ ಭಾರತದಲ್ಲಾಗಲಿ ಉತ್ತರ ಭಾರತದಲ್ಲಾಗಲಿ ಆಶ್ರಮಗಳಲ್ಲಿ, ಸತ್ಸಂಗಗಳಲ್ಲಿ ಇಂತಹ ವಿಚಾರಗಳು ಚರ್ಚೆ ಆಗೋದೇ ಇಲ್ಲ. ಆಗಬೇಕು ಅಂತೀನಿ ನಾನು. ಯಾಕಂದರೆ ಬರೇ ನಾವು ಬಹಳ ಹಿಂದಿಂದು ಅಥವಾ ಅದ್ವೈತ, ವಿಶಿಷ್ಟ ಅದ್ವೈತ, ಆ ಧರ್ಮ, ಈ ಮತ, ಪಂಥ ಅದನ್ನು ತಿಳ್ಕೊಂಡು ನಾವು ಸಂಕುಚಿತರಾಗೋದ್ರ ಬದಲು ರಾಷ್ಟ್ರಪ್ರಜ್ಞೆಯನ್ನು ಬೆಳೆಸ್ಕೊಂಡು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ, ಕಷ್ಟಗಳನ್ನು ತಿಳ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸೋದ್ರ ಮೂಲಕ ಒಂದು ದೇಶ ಪ್ರೇಮವನ್ನು ನಾವು ಬೆಳೆಸ್ಕೊಳ್ಳೋಣ, ಜೊತೆಗೆ ಮಕ್ಕಳಲ್ಲೂ ಅದನ್ನು ಬೆಳೆಸೋಣ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಇದನ್ನು ಹೇಳ್ಕೊಡ್ಲಿಲ್ಲ, ಶಾಲೆಯಲ್ಲೇ ಹೇಳ್ಕೊಡ್ಲಿಲ್ಲ, ಸುಮ್ಮನೆ ಏನೋ ಪಠ್ಯಪುಸ್ತಕದಲ್ಲಿ ಪರೀಕ್ಷೆಗೋಸ್ಕರ ಓದ್ತಾ ಇದ್ವಿ. ಅದಾಗಬಾರ್ದು. ನಮ್ಮ ಇತಿಹಾಸವನ್ನು ನಾವು ಸರಿಯಾಗಿ ತಿಳ್ಕೊಳ್ಳದೆ ಹೋದರೆ, ಅವರ ಕಷ್ಟಕೋಟಲೆಗಳು ನಮಗೆ ಗೊತ್ತಾಗದೆ ಹೋದ್ರೆ, ಈಗ ಯಾಕೆ ಕಾನ್ವೆಂಟ್ ಹುಡುಗರು, ಇಂಗ್ಲೀಷ್ ಮೀಡಿಯಂ ಹುಡುಗರು ಯಾಕೆ ಅವ್ರ ಜೀವನ ಯಂತ್ರ ಥರ ಆಗ್ತಾ ಇದೆ, ರೋಗಿಗಳಾಗ್ತಿದ್ದಾರೆ ಅಂದರೆ ಅವ್ರ ಮುಂದೆ ಆದರ್ಶಗಳೇನು ಇಲ್ಲವೇ ಇಲ್ಲ. ಹೋರಾಟದ ಪರಿಕಲ್ಪನೆ ಕೊಂದು ಹಾಕ್ಬಿಟ್ಟಿದೀವಿ ನಾವು. ಹಾಗಾಗಿ ಅದನ್ನು ನಾವು ಆ ತಪ್ಪು ಮಾಡಿದ್ರೆ ಮುಂದೆ ನಮ್ಮ ಮುಂದಿನ ಇಡೀ ಸಂತಾನ ರೋಗಗ್ರಸ್ತ ಆಗ್ಬಿಡುತ್ತೆ. ಹಾಗೆ ಅವಕಾಶ ಮಾಡಿಕೊಡ್ಬಾರ್ದು. ಶಿಕ್ಷಕರು ಮತ್ತು ಎಲ್ಲರೂ ಕೂಡ, ಸ್ವಾಮೀಜಿಗಳಿರ್ಬೋದು, ಶಿಕ್ಷಕರಿರ್ಬೋದು, ಚಿಂತಕರಿರ್ಬೋದು, ನಿವೃತ್ತರಾದಂತಹ ಯಾವುದೇ ಜನಾಂಗ ಜನರಿರ್ಬೋದು, ಜಾತಿ, ಧರ್ಮ, ಕುಲ, ಗೋತ್ರ, ಮೀಸಲಾತಿ ಇಂತಹದ್ದನ್ನೆಲ್ಲ ಬದಿಗಿಟ್ಟು ಅವನ್ನೆಲ್ಲ ಸ್ವಲ್ಪ ಸೈಡಿಗೆ ಸರಸ್ರಿ. ಯಾಕಂದರೆ ಬದುಕಕ್ಕಂತೂ ಎಲ್ರಿಗೂ ಅವಕಾಶ ಇದೆ ಈಗ, ಮತ್ತು ಅನುಕೂಲನೂ ಇದೆ, ಬದುಕ್ತಾ ಇದ್ದೀವಿ ಚೆನ್ನಾಗಿ. ಇನ್ನು ಮುಂದೆ ಒಂದು ಅರ್ಥಪೂರ್ಣವಾದ ಬದುಕು, ಆದರ್ಶವಾದ ಬದುಕನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ಜನಾಂಗದವರು ಮತ್ತು ಎಲ್ಲ ಗುಂಪಿನವರು, ಎಲ್ಲ ಮತಧರ್ಮದವರು ಈ ನಿಟ್ಟಿನಲ್ಲಿ ಚಿಂತನೆಯ ಮಾಡಲಿ ಅಂತ ತಿಳ್ಕೊಂಡು ಹಾರೈಸ್ತಾ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.